ನಮಸ್ಕಾರ ಸ್ನೇಹಿತರೆ, ನೀವು ಸಸ್ಪೆನ್ಸ್, ಮರ್ಡರ್ ಮಿಸ್ಟರಿ ಮತ್ತು ಥ್ರಿಲ್ಲರ್ ಸಿನಿಮಾಗಳ ಪ್ರಿಯರಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಇವತ್ತು ನಾವು ನೋಡೋಣ ಟಾಪ್ 5 ಸೌತ್ ಇಂಡಿಯನ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನು, ಐಎಂಡಿಬಿ ರೇಟಿಂಗ್ ಮತ್ತು ಗೂಗಲ್ ಯೂಸರ್ ಲೈಕ್ಸ್ ಸಹ ಸೇರಿಸಿ. ನಿಮ್ಮ ಮನಸ್ಸನ್ನು ತೀವ್ರವಾಗಿ ತಟ್ಟುವ ಕತೆಗಳೊಂದಿಗೆ ಈ ಪಟ್ಟಿ ನಿಮಗಾಗಿ. ಐದನೇ ಸ್ಥಾನದಲ್ಲಿ ಇದೆ ನಿರಂಗಳ ಮೂಂದ್ರು. ಕಾರ್ತಿಕ್ ನರೇನ್ ನಿರ್ದೇಶನದ ಈ ಥ್ರಿಲ್ಲರ್ ಮೂರು ವಿಭಿನ್ನ ಕತೆಗಳ ಸುತ್ತ ತಿರುಗುತ್ತದೆ. ಒಂದೇ ರಾತ್ರಿ, ಒಂದೇ ಅಪಘಾತ, ಆದರೆ ಮೂರು ದೃಷ್ಟಿಕೋನ. ಅಥರ್ವ, ರಹಮಾನ್ ಮತ್ತು ಶರತ್ ಕುಮಾರ್ ಅವರ ಅಭಿನಯ ಈ ಕತೆಗೆ ಜೀವ ತುಂಬುತ್ತೆ. ಈ ಸಿನಿಮಾಗೆ ಐಎಂಡಿಬಿ ರೇಟಿಂಗ್ 6.1 ಡಿವಿಷನ್ 10 ಮತ್ತು ಗೂಗಲ್ ಯೂಸರ್ಗಳ 72% ಜನರು ಇಷ್ಟಪಟ್ಟಿದ್ದಾರೆ. ಪ್ರತಿ ಪಾತ್ರದ ನಿರ್ಧಾರಗಳು ಕತೆಯ ದಿಕ್ಕು ಬದಲಾಯಿಸುತ್ತವೆ. ಇದು ಪ್ರೇಕ್ಷಕರನ್ನು ನಿರಂತರವಾಗಿ ಯೋಚನೆಗೆ ಒತ್ತಾಯಿಸುತ್ತದೆ. ಹೆಚ್ಚು ಡೈಲಾಗ್ಗಳಿಲ್ಲದೆ ದೃಶ್ಯಗಳ ಮೂಲಕ ಕತೆ ಹೇಳುವ ಶೈಲಿ ಈ ಸಿನಿಮಾವನ್ನು ವಿಭಿನ್ನವಾಗಿಸುತ್ತದೆ. ನಾಲ್ಕನೇ ಸ್ಥಾನದಲ್ಲಿ ಇದೆ ಮಾರ್ಗನ್. ವಿಜಯ್ ಆಂಟನಿ ಅಭಿನಯದ ಈ ಸೂಪರ್ ನ್ಯಾಚುರಲ್ ಥ್ರಿಲ್ಲರ್ ಹೈದರಾಬಾದ್ನಲ್ಲಿ ನಡೆದ ಬ್ಲಾಕ್ ಪೇಂಟ್ ಕೊಲೆಗಳ ತನಿಖೆಯ ಸುತ್ತ ತಿರುಗುತ್ತದೆ. ಈ ಕಥೆಯ ತೀವ್ರತೆ ಐಎಂಡಿಬಿ ರೇಟಿಂಗ್ 6.8 ಡಿವಿಷನ್ 10 ಅನ್ನು ಗಳಿಸಿದೆ ಮತ್ತು ಗೂಗಲ್ ಯೂಸರ್ಗಳಲ್ಲಿ 75% ಜನರು ಈ ಸಿನಿಮಾವನ್ನು ಶಿಫಾರಸು ಮಾಡಿದ್ದಾರೆ. ಅಪರಿಚಿತ ಶಕ್ತಿಗಳು ಮತ್ತು ಮಾನಸಿಕ ಗೊಂದಲಗಳ ನಡುವೆ ನಡೆಯುವ ಈ ಕತೆ ನಿಜಕ್ಕೂ ಗಾಢವಾಗಿ ತಟ್ಟುತ್ತದೆ. ಹೆಚ್ಚು ಥ್ರಿಲ್ಲರ್ಗಳಿಗಿಂತ ವಿಭಿನ್ನವಾಗಿ ಇದು ಭಯ ಮತ್ತು ಸತ್ಯದ ನಡುವಿನ ಗಡಿಯನ್ನು ತೋರಿಸುತ್ತದೆ. ಮೂರನೇ ಸ್ಥಾನದಲ್ಲಿ ನಮ್ಮ ಕನ್ನಡದ 5. ಎಸ್. ನಾರಾಯಣ ನಿರ್ದೇಶನದ ಈ ಥ್ರಿಲ್ಲರ್ ಬೆಂಗಳೂರು ನಗರದಲ್ಲಿ ನಡೆದ ಸರಣಿ ಕೊಲೆಗಳ ತನಿಖೆಯ ಸುತ್ತ ತಿರುಗುತ್ತದೆ. ಈ ಸಿನಿಮಾಗೆ ಐಎಂಡಿಬಿ ರೇಟಿಂಗ್ 7.6 ಡಿವಿಷನ್ 10 ಮತ್ತು ಗೂಗಲ್ ಯೂಸರ್ ಲೈಕ್ಸ್ 81%, ಅಂದರೆ ಬಹುಮತ ಜನರು ಈ ಕಥೆಯ ತೀವ್ರತೆ ಮತ್ತು ನಿರೂಪಣೆಯನ್ನು ಮೆಚ್ಚಿದ್ದಾರೆ. ಪ್ರತಿ ದೃಶ್ಯದಲ್ಲಿ ಸಸ್ಪೆನ್ಸ್ ಹೆಚ್ಚುತ್ತಾ ಹೋಗುತ್ತದೆ ಮತ್ತು ಕೊನೆಗೆ ಬರುವ ಟ್ವಿಸ್ಟ್ಗಳು ನಿಜಕ್ಕೂ ಅಚ್ಚರಿಗೊಳಿಸುತ್ತವೆ. ಇದು ಕೇವಲ ಕ್ರೈಮ್ ಥ್ರಿಲ್ಲರ್ ಅಲ್ಲ, ಮಾನವ ಮನಸ್ಸಿನ ಒಳಗಿನ ಕತ್ತಲೆಯ ಅಧ್ಯಯನವೂ ಹೌದು. ಎರಡನೇ ಸ್ಥಾನದಲ್ಲಿ ಇದೆ Jask Janaki VVS State of Kerala. Praveen Narayanan ನಿರ್ದೇಶನದ ಈ ಕೋರ್ಟ್ರೂಮ್ ಥ್ರಿಲ್ಲರ್ ಜನಕಿ ಎಂಬ ಯುವತಿಯ ನ್ಯಾಯಕ್ಕಾಗಿ ನಡೆದ ಹೋರಾಟವನ್ನು ತೀವ್ರವಾಗಿ ಚಿತ್ರಿಸುತ್ತದೆ. ಈ ಸಿನಿಮಾಗೆ ಐಎಂಡಿಬಿ ರೇಟಿಂಗ್ 6.0 ಡಿವಿಷನ್ 10 ಮತ್ತು ಗೂಗಲ್ ಯೂಸರ್ಗಳಲ್ಲಿ 69% ಜನರು ಇಷ್ಟಪಟ್ಟಿದ್ದಾರೆ. ಕಾನೂನು ವ್ಯವಸ್ಥೆಯ ಒಳಗಿನ ರಾಜಕೀಯ ಮತ್ತು ಭ್ರಷ್ಟಾಚಾರವನ್ನು ಈ ಕತೆ ಬಹಿರಂಗಪಡಿಸುತ್ತದೆ. ಅನುಪಮಾ ಪರಮೇಶ್ವರನ್ ಅವರ ಭಾವನಾತ್ಮಕ ಅಭಿನಯ ಪ್ರೇಕ್ಷಕರ ಹೃದಯವನ್ನು ತಟ್ಟುತ್ತದೆ. ಮೊದಲ ಸ್ಥಾನದಲ್ಲಿ ಇದೆ ಕುಳಿ. ರಜನಿಕಾಂತ್ ಅಭಿನಯದ ಈ ಥ್ರಿಲ್ಲರ್ ಪ್ರತೀಕಾರದ ಕಥೆಯೊಂದಿಗೆ ಭಾರೀ ಥ್ರಿಲ್ಲಿಂಗ್ ಎಲಿಮೆಂಟ್ಗಳನ್ನು ಹೊಂದಿದೆ. ಈ ಸಿನಿಮಾಗೆ ಐಎಂಡಿಬಿ ರೇಟಿಂಗ್ 6.4 ಡಿವಿಷನ್ 10 ಮತ್ತು ಗೂಗಲ್ ಯೂಸರ್ ಲೈಕ್ಸ್ 78%. ಲೋಕೇಶ್ ಕನಗರಾಜ್ ನಿರ್ದೇಶನದ ಈ ಸಿನಿಮಾ ಸ್ಟೈಲಿಶ್ ಆಕ್ಷನ್ ಮತ್ತು ಡಾರ್ಕ್ ಥೀಮ್ಗಳೊಂದಿಗೆ ಹೊಸ ರೀತಿಯ ಕತೆ ಹೇಳುತ್ತದೆ.
ರಜನಿಕಾಂತ್ ಅವರ ಮೌನದ ಅಭಿನಯ ಮತ್ತು ಬಿಜಿಎಂ ಕತೆಗೆ ಭಾರೀ ತೀವ್ರತೆ ನೀಡುತ್ತದೆ. ಇವೀಗ ನೀವು ನೋಡಿದಿರಿ top 5 South Indian suspense murder mystery thriller ಸಿನಿಮಾಗಳನ್ನು. ಯಾವುದು ನಿಮ್ಮ ಫೇವರಿಟ್? ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಥ್ರಿಲ್ಲಿಂಗ್ ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.